ಈಗ ನೋಡಿ, ನೀವು ಭಾರತದ ತುಂಬಾ ಬೇರೆ ಬೇರೆ ಭಾಗಗಳು ಟೂರಿಸಂ ಅಲ್ಲಿ ತುಂಬಾ ಹೆಚ್ಚು ಹೆಸರುಗಳನ್ನ ಮಾಡಿದಾವೆ. ಅಂದ್ರೆ ನೀವೀಗ ಗೋವಾವನ್ನು ನೋಡ್ಬೋದು, ಅಥವಾ ಪಾಂಡಿಚೇರಿ, ಅಥವಾ ಕೊಚ್ಚಿನ್, ಅಥವಾ ನಾರ್ತ್ ಇಂಡಿಯಾದ ಕೆಲವು ಟೂರಿಸ್ಟ್ ಸ್ಪಾಟ್ಗಳು ತುಂಬಾ ಸಾವಿರಾರು ಜನ ಬರ್ತಾರೆ, ಟೂರಿಸ್ಟ್ಗಳು ಬರ್ತಾರೆ, ಉದ್ಯಮಗಳು ಬೆಳೀತವೆ, ಟೂರಿಸಂನಿಂದ ಒಂದು ಉದ್ಯಮಗಳು ಬೆಳೀತವೆ. ಈಗ ದಕ್ಷಿಣ ಕನ್ನಡದಲ್ಲಿ ಅಥವಾ ಏನು ಕರಾವಳಿ ಪ್ರದೇಶ ಏನಿದೆ, ಕರಾವಳಿ ಇದು karnataka ಅಂದ್ರೆ ದಕ್ಷಿಣ ಕನ್ನಡ, ಇದು ಉದ್ಯಮಗಳಲ್ಲಿ ಮತ್ತೆ ಕೈಗಾರಿಕೆಗಳಿಂದ ಹೆಚ್ಚು ಕಾಸು ಬರ್ತದೆ, ಮತ್ತೆ ಕಮರ್ಷಿಯಲ್ ಕ್ರಾಪ್ಗಳಿಂದ ಬರ್ತವೆ. ಆದ್ರೆ ಟೂರಿಸ್ಟ್ಗಳನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಯಾಕೆ ಸೋಲ್ತಾ ಇದ್ದಾವೆ ಅಂತ?
ಅಲ್ಲ, ಅದು ಬೇಕಾಗಿಲ್ಲ.
ಹಾ
ಅದು ಯಾಕೆ ಬೇಕಾಗಿಲ್ಲ ಅಂದರೆ ಈ ವ್ಯವಸ್ಥೆಗೆ ಬೇಕಾಗಿಲ್ಲ.
ಹಾ
ಈಗ ನೀವು ಕೇರಳದಲ್ಲಿ ಟೂರಿಸಮ್ ಇದೆ, ಗೋವಾದಲ್ಲಿ ಟೂರಿಸಮ್ ಇದೆ, ನೀವು ಹೇಳ್ದಂಗೆ.
ಹಾ ಹ್ಮ್ ಹ್ಮ್
ಕೇರಳದಲ್ಲಿ ಕಾರ್ಖಾನೆಗಳಿಲ್ಲ, ಕಮ್ಮಿ ಇದೆ.
ಹ್ಮ್ ಎಸ್.
ಗೋವಾದಲ್ಲೂ ಕಾರ್ಖಾನೆಗಳು ಕಮ್ಮಿ ಇದೆ. ಯಾವ ಕಾರ್ಖಾನೆ ದೊಡ್ಡ ಕಾರ್ಖಾನೆ ಅಂತಂದರೆ ಇಲ್ಲ ಅಲ್ಲಿ.
ಇಲ್ಲ.
ಆದರೆ karnataka ದ ಕರಾವಳಿಯಲ್ಲಿ ಕಾರ್ಖಾನೆಗಳು ಎಷ್ಟಿದೆ ಅಂತ ಹೇಳಿದರೆ, ಇಡೀ karnataka ದ ಲೆಕ್ಕ ಹಾಕಿದರೆ ಅದರ 3 ಪಟ್ಟು ಕರಾವಳಿಯಲ್ಲೇ ಇದೆ.
ಎಸ್.
ಅದು ಯಾವ ಯಾವ ಮಟ್ಟದ ಕಾರ್ಖಾನೆಗಳು ಅಂತಂದರೆ, ಒಂದು ಕೆಮಿಕಲ್ ಫ್ಯಾಕ್ಟ್ರಿಗಳು, ಇನ್ನೊಂದು ಪೆಟ್ರೋಕೆಮಿಕಲ್ ಫ್ಯಾಕ್ಟ್ರಿಗಳು. ಆ ಪೆಟ್ರೋಕೆಮಿಕಲ್ ಫ್ಯಾಕ್ಟ್ರಿಯಲ್ಲಿಯೂ ಕೂಡ ಸ್ಪೆಷಲ್ ಇಕಾನಮಿಕ್ ಝೋನ್ನಲ್ಲಿ ಒಳಗಡೆ ಬರುವಂಥ ಫ್ಯಾಕ್ಟ್ರಿಗಳು.
ಹ್ಮ್ ಹ್ಮ್
ಸ್ಪೆಷಲ್ ಇಕಾನಮಿಕ್ ಝೋನಲ್ಲಿ ಮತ್ತೆ ನೂರಾರು ಫ್ಯಾಕ್ಟ್ರಿಗಳು.
ಹ್ಮ್
ಅದು ಫುಡ್ ರಿಫೈನರಿ ಫ್ಯಾಕ್ಟ್ರಿ ಇರ್ಬೋದು, ಅಥವಾ ಆಯಿಲ್ ಫ್ಯಾಕ್ಟ್ರಿ ಇರ್ಬೋದು, ಅಥವಾ ಗಾರ್ಮೆಂಟ್ ಫ್ಯಾಕ್ಟ್ರಿ ಇರ್ಬೋದು, ಎಲ್ಲ ರೀತಿಯ ಫ್ಯಾಕ್ಟ್ರಿಗಳು. ಆಮೇಲೆ ಈ ಪೆಟ್ರೋಲ್ ಆಧಾರಿತ ಫ್ಯಾಕ್ಟ್ರಿಗಳೆಲ್ಲವೂ ಕೂಡ ಕರಾವಳಿಯಲ್ಲಿದೆ. ಯಾಕೆ ಪ್ರವಾಸೋದ್ಯಮ ಬೇಕಾಗಿಲ್ಲ ಅಂತಂದರೆ, ಪ್ರವಾಸೋದ್ಯಮಕ್ಕೆ ಆದ್ಯತೆ ಕೊಟ್ಟರೆ ಈ ಪೆಟ್ರೋಕೆಮಿಕಲ್ ಫ್ಯಾಕ್ಟ್ರಿಗಳಿಗೆ ಪೆಟ್ಟು ಬೀಳುತ್ತೆ.
ಪೆಟ್ಟು ಬೀಳ್ತದೆ.
ಯಾಕೆ ಪೆಟ್ಟು ಬೀಳುತ್ತೆ ಅಂತಂದರೆ, ಸುಲಭದಲ್ಲಿ ಅವರಿಗೆ ಭೂಮಿ ಸಿಗಲ್ಲ, ಸುಲಭದಲ್ಲಿ ನೀರು ಸಿಗಲ್ಲ, ಜನರಿಗೆ ಪರಿಸರ ಪ್ರಜ್ಞೆ ಬೆಳೆಯುತ್ತೆ. ನೀವು ಇಕೋ ಟೂರಿಸಂ ಮಾಡಿದ ತಕ್ಷಣವೇ ಜನರಿಗೆ ಪರಿಸರ ಪ್ರಜ್ಞೆ ಬೆಳೆಯುತ್ತೆ. ಪರಿಸರ ಚೆನ್ನಾಗಿದ್ದರೆ ಮಾತ್ರ ಪ್ರವಾಸೋದ್ಯಮ ಮಾಡ್ಬೋದು, ಪರಿಸರ ಪ್ರವಾಸೋದ್ಯಮ ಮಾಡ್ಬೋದು. ಪರಿಸರವೇ ಚೆನ್ನಾಗಿಲ್ಲದೆ ಪರಿಸರ ಪ್ರವಾಸೋದ್ಯಮ ಮಾಡೋಕ್ಕಾಗತ್ತಾ? ಕರಾವಳಿಯಲ್ಲಿ ಸಮುದ್ರ ಸೇರುವಂತಹ ಯಾವುದಾದ್ರೂ ನದಿಯಲ್ಲಿ ಬೋಟಿಂಗ್ ಮಾಡೋಕ್ಕೆ ಸಾಧ್ಯ ಇದೆಯಾ? ಈಗ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ.
ಯಾವುದಾದ್ರೂ ನದಿಯಲ್ಲಿ ಈಜಾಡೋಕ್ಕೆ ಸಾಧ್ಯ ಇದೆಯಾ?
ಪೊಲ್ಯೂಟೆಡ್.
ಸಾಧ್ಯ ಇಲ್ಲ. ಎಲ್ಲ ನದಿಯು ಕೆಮಿಕಲ್ ಯುಕ್ತ ಆಗಿದೆ.
ಪೊಲ್ಯೂಟೆಡ್.
ಆದ್ದರಿಂದ ಈ ರೀತಿಯ ಕೋಮುಗಲಭೆ, ಈ ರೀತಿಯ ಬಂಡವಾಳಶಾಹಿಗಳಿಗೆ ಬೇಕಾಗಿದೆ. ಇದು ಒಂದು ಪೊಲಿಟಿಕ್ಸ್, ಬಹಳ ಮುಖ್ಯವಾದಂಥ ಪೊಲಿಟಿಕ್ಸ್. ಒಂದು ನಿಮಿಷ ಅದನ್ನು ಮುಗಿಸ್ತೀನಿ ನಾನು, ಯಾಕೆ ಬೇಕು ಅಂತ ಹೇಳ್ತೀನಿ ನಾನು.
ಈ ಕೈಗಾರಿಕೆಗಳಿಗೂ.
ಈಗ ಮಂಗಳೂರು ವಿಶೇಷ ಆರ್ಥಿಕ ವಲಯಕ್ಕೆ MRPL Mangaluru ವಿಶೇಷ ಆರ್ಥಿಕ ವಲಯದ ಭಾಗ ಆಗಿ, ONGC ಭಾಗ ಆಗಿ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ತಾರೆ. ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ನೆಲ್ಲಿದಡಿ ಗುತ್ತು ಅಂತ ಒಂದು ದೇವಸ್ಥಾನ ಇದೆ.
ಓಕೆ.
ನೆಲ್ಲಿದಡಿ ದೇವಸ್ಥಾನ ಭಾರೀ ಪುರಾತನವಾದ ದೇವಸ್ಥಾನ, ಅದು ಬಜ್ಪೆಯಲ್ಲಿ ಬರುತ್ತೆ. ಆ ದೇವಸ್ಥಾನದ ಬಗ್ಗೆ ನಾವು ತುಂಬ ಕೆಲಸ ಮಾಡಿದ್ವಿ. ಅದರಲ್ಲಿ ನಾವು ವಿದ್ಯಾದಿನಕರು ಎಲ್ಲ, ವಿದ್ಯಾದಿನಕರು ತುಂಬ ಕೆಲಸ ಮಾಡಿದ್ರೆ ನಾವು ಅವ್ರ ಜೊತೆಗೆ ಕೆಲಸ ಮಾಡಿದ್ವಿ. ಆ ದೇವಸ್ಥಾನ ಉಳಿಸಬೇಕು ಅಂತೇಳಿ, ಕೆಲಸ ಮಾಡಿದ್ವಿ. ಆ ನಂತರ ಈ ಭಜನೆ ಇವ್ರು ಏನು ಮಾಡ್ತಾರೆ, ಯಾರು ನಮ್ಮ SEZನವ್ರು ಏನು ಮಾಡ್ತಾರೆ, ಸ್ಪೆಷಲ್ ಇಕಾನಮಿಕ್ ಝೋನ್ ಅವ್ರು ಏನು ಮಾಡ್ತಾರೆ, ಆ ದೇವಸ್ಥಾನವನ್ನು ಉರುಳಿಸಬೇಕು, ದೇವಸ್ಥಾನವನ್ನು ಅಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ಗೂಂಡಗಳನ್ನು ಕಳಿಸ್ತಾರೆ JCB ಜೊತೆಗೆ, ವಿದ್ JCB ಜೊತೆಗೆ ಕಳಿಸ್ತಾರೆ. ನಾನು ವಿದ್ಯಾ ದಿನಕರ್ ಎಲ್ಲರೂ ಕೂಡ ಆ ಸ್ಪಾಟಿಗೆ ಹೋಗ್ತೀವಿ. ಆ ಟೈಮಲ್ಲಿ ಆ JCB ಬಂದ ಸಂದರ್ಭದಲ್ಲಿ ಹೋಗ್ತೀವಿ. ಅಲ್ಲಿ ಬಂದ ಗೂಂಡಗಳು ಯಾರು ಅಂತಂದರೆ hindu jagaran vedike ಕಾರ್ಯಕರ್ತರು. ಅವರೆಲ್ಲರೂ ಕೂಡ ಯಾರ್ಯಾರಲ್ಲಿ ಗೂಂಡಗಳಿದ್ರೋ ಅವರೆಲ್ಲರೂ ಕೂಡ ಹೋಮ್ ಸ್ಟೇ ಅಟ್ಯಾಕಲ್ಲಿ ಆರೋಪಿಗಳು.
ಓಕೆ.
ಹೋಮ್ ಸ್ಟೇ ಅಟ್ಯಾಕ್ನ A1 ಆರೋಪಿ, ಹೋಮ್ ಸ್ಟೇ ಅಟ್ಯಾಕ್ನ A1 ಆರೋಪಿ ಸುಭಾಷ್ ಪಡೀಲ್ ಅನ್ನೋನು ಇಲ್ಲಿ ನೆಲ್ಲಿದಡಿ ಗುತ್ತುವಿನ ದೇವಸ್ಥಾನವನ್ನು ಉರುಳಿಸಲಿಕ್ಕೆ ಬಂದಂತಹ A1 ಆರೋಪಿ.
ಹಾ.
ಅಲ್ಲಿನ ದೇವಸ್ಥಾನದ ಮೊಕ್ತೇಸರರು ಬಜ್ಪೆ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ.
ಹಾ. ಹಾ.
ದೂರಲ್ಲಿ A1 ಆರೋಪಿ hindu jagaran vedike ಅಧ್ಯಕ್ಷ ಸುಭಾಷ್ ಪಡೀಲ್ ಅವರ ನೇತೃತ್ವದಲ್ಲಿ ಬರ್ತಾರೆ. ಅಂದರೆ ನೀವು ಬಂಡವಾಳವಾದ ಯಾವ ರೀತಿ ಒಂದು ಬಜರಂಗ ದಳವನ್ನ, ವಿಶ್ವ ಹಿಂದೂ ಪರಿಷತ್ತನ್ನ, ಹಿಂದೂ ಜಾಗರಣ ವೇದಿಕೆಯಂತಹ ಒಂದು ಗೂಂಡಾ ಪಡೆಯನ್ನ ತನ್ನ ಭೂಸ್ವಾಧೀನವನ್ನು ಮಾಡ್ಕೊಳ್ಳೋಕೆ, ರೈತರಿಂದ ಭೂಮಿಯನ್ನ ಕಸಿಲಿಕ್ಕೆ ಬಯಸ್ತದೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್.
ಹಾ, ಎಕ್ಸಾಕ್ಟ್ಲಿ.
ಅದರ ಜೊತೆಗೇನೆ ಇವರಿಗೂ ಗೊತ್ತಿರುತ್ತೆ ನಾನು ಹೋಗ್ತಾ ಇರೋದು ಒಂದು ದೈವಸ್ಥಾನವನ್ನು ಉರುಳಿಸ್ಲಿಕ್ಕೆ ಅಂತೇಳಿ. ಇವರು ಹಿಂದೂ ಜಾಗರಣ ವೇದಿಕೆಯವರಲ್ವಾ, ಇವ್ರಿಗೆ ಗೊತ್ತಿದೆ ನಾನು ಉರುಳಿಸಕ್ಕೆ ಹೋಗ್ತಾ ಇರೋದು ಒಂದು ದೈವಸ್ಥಾನವನ್ನ.
ಅದು ಗೊತ್ತಿತ್ತು.
ಆ ದೈವಸ್ಥಾನ ಬಹಳ ಪುರಾತನವಾದ ದೈವಸ್ಥಾನ, ಅದಕ್ಕೆ ನಮ್ಮ ಪಾರ್ದನಗಳಲ್ಲೆಲ್ಲ ಅದರಲ್ಲಿ ಇತಿಹಾಸ ಇದೆ, ಆಯ್ತಾ.
ಹಾ, ಅದು ಗೊತ್ತಿದ್ರೆ ಇವ್ರು ಹೋಗ್ತಾರೆ.
ಒಂದು ಶಿಬರೂರು ಕೊಡಮಣಿತ್ತಾಯ ದೇವಸ್ಥಾನ, ಬಹಳ ಪುರಾತನವಾದ ದೇವಸ್ಥಾನ ಕೊಡಮಣಿತ್ತಾಯ ಎಲ್ರಿಗೂ ಗೊತ್ತಿದೆ.
ಹಾ, ಹೌದು, ಶಿಬರೂರು. ಹೌದು.
ಇನ್ನೊಂದು ಅದೇ ಮಾದರಿಯಲ್ಲಿರುವಂಥದ್ದು ನೆಲ್ಲಿದಡಿಗುತ್ತು ಜಾರಂದಾಯ ದೇವಸ್ಥಾನ, ಅದು ವೆರಿ ಇಂಪಾರ್ಟೆಂಟು ಅಲ್ವಾ.
ಹಾ. ಹೌದು.
ಅಂಥ ದೇವಸ್ಥಾನವನ್ನ ಇವರು ಉರುಳಿಸ್ಲಿಕ್ಕೆ ಹೋಗ್ತಾರೆ, ಆರೋಪಿಯಾಗಿರ್ತಾರೆ. ಇಲ್ಲಿ ಈ ರೀತಿ ಯಾಕಾಗುತ್ತೆ ಅಂತಂದ್ರೆ ಈ ಕೋಮುವಾದ ಮತ್ತು ಬಂಡವಾಳವಾದದ ಮಧ್ಯೆ ಒಂದು ಒಪ್ಪಂದ ಇದೆ.
ಹ್ಮ್ ಹ್ಮ್ ಹ್ಮ್.
ಅದು ಅಲಿಖಿತವಾದಂತಹ ಅಘೋಷಿತವಾದಂಥ ಒಂದು ಒಪ್ಪಂದ ಕೋಮುವಾದ ಮತ್ತು ಬಂಡವಾಳವಾದದ ಮಧ್ಯೆ. ನೀವು ಕೋಮುವಾದ ಕರಾವಳಿಯಲ್ಲಿ ಇಲ್ಲ ಅಂತಂದ್ರೆ ಇವತ್ತು ನೀವು ಹೇಳಿದ ರೀತಿಯಲ್ಲಿ ಅಲ್ಲಿ ಇಕೋ ಟೂರಿಸಂ ಇರ್ತಾ ಇತ್ತು.
ಇರ್ತಿತ್ತು.
ಬಹಳ ಒಳ್ಳೆ ಬೀಚ್ ಇದೆ, ಅಂತಹ ಬೀಚು ದೇಶದ ಎಲ್ಲೂ ಇಲ್ಲ, ನಮ್ಮ ಇಡೀ ದೇಶದ ಎಲ್ಲೂ ಇಲ್ಲ. ಎಷ್ಟು ಬೀಚ್ಗಳಿದೆ ಕರಾವಳಿಯಲ್ಲಿ?
ಹೌದು.
Tannirbhavi beach, Panambur beach, Surathkal beach, Kapu beach, Malpe beach, ಇಡೀ ಎಲ್ಲ ಬೀಚ್ಗಳು ಕೂಡ ಪ್ರವಾಸಿಗರಿಗೆ ಯೋಗ್ಯವಾದಂಥ ಬೀಚುಗಳೇ. ಎಲ್ಲ ಬೀಚ್ಗಳು ಬಂಡೆಗಳಿಂದ ಆವೃತವಾದಂಥ ಬೀಚ್ಗಳು, ಬಹಳ ಒಳ್ಳೆ ಬೀಚ್ಗಳು. ಆದರೂ ಯಾಕೆ ನಾವು ಪ್ರವಾಸೋದ್ಯಮ ಅಲ್ಲಿ ಆಗ್ತಾ ಇಲ್ಲ ಅಂತಂದರೆ ಆ ಕಡಲಿಗೆ ಈ MRPL, ಈ SEZನ ವಿಷ ನೀರು ಬಿಡ್ತಾ ಇದ್ದಾರೆ. ನೀವು ಪ್ರವಾಸೋದ್ಯಮ ಜಾಸ್ತಿ ಆದರೆ ಅದೆಲ್ಲವೂ ಚರ್ಚೆಗೊಳಗಾಗುತ್ತೆ.
ನೀವು ಪಣಂಬೂರು ಬೀಚ್. ಎಕ್ಸಾಕ್ಟ್ಲಿ.
ಪ್ರವಾಸೋದ್ಯಮ ಜಾಸ್ತಿ ಆಗಬಾರ್ದು. ಯಾರಿಗೆ ಜಾಸ್ತಿ ಆಗಬಾರ್ದು? ಬಂಡವಾಳಶಾಹಿಗಳಿಗೆ ಜಾಸ್ತಿ ಆಗಬಾರ್ದು. ಪ್ರವಾಸೋದ್ಯಮ ಜಾಸ್ತಿ ಆದರೆ ಇವತ್ತು ಫಲ್ಗುಣಿ ನದಿಗೆ ವಿಷ ನೀರು ಬಿಡ್ತಾ ಇದ್ದಾರೆ, ಕೂಳೂರು ನದಿ ವಿಷ ನೀರು ಬಿಡ್ತಾ ಇರುವಂಥ ಬಗ್ಗೆ ಮುನೀರ್ ಕಾಟಿಪಳ್ಳ ಅವರ ಟೀಮು ದೊಡ್ಡ ಹೋರಾಟ ಮಾಡ್ತಾ ಇದೆ, ಆಯ್ತಾ.
ಇತ್ತೀಚೆಗೆ. ಹೌದು.
ಅಲ್ಲಿ ಬೋಟಿಂಗ್ ಮಾಡುವಂಥ ಒಂದು ಒಳ್ಳೆ ವ್ಯವಸ್ಥೆಯನ್ನು ಮಾಡಿಕೊಟ್ರೆ, ಈಗ ಮಾಡಿಕೊಟ್ರೆ ಅಲ್ಲಿ ವಿಷ ನೀರು ಬಿಡಲಿಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗಲ್ಲ. ಈ ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿಗರಲ್ಲಿ ಬರ್ತಾರೆ, ಬಂದಂಥ ಸಂದರ್ಭದಲ್ಲಿ ದೇಶ ವಿದೇಶದಿಂದ ಪ್ರವಾಸಿಗೆ ಬಂದಂಥ ಸಂದರ್ಭದಲ್ಲಿ ಆ ನೀರು ಶುಚಿಯಾಗಿರ್ಬೇಕಾಗತ್ತೆ, ಅದು ದೊಡ್ಡ ಇಶ್ಯೂ ಆಗುತ್ತೆ.
ಹೌದು.
ಆ ಕಾರಣಕ್ಕಾಗಿ ಈ ಕೋಮುವಾದ ಮತ್ತು ಬಂಡವಾಳವಾದ ಒಂದು ಅನೈತಿಕ ಸಂಬಂಧದಲ್ಲಿ ಈ ಇಕೋ ಟೂರಿಸಮನ್ನು ಬೆಳೀಲಿಕ್ಕೆ ಬಿಡ್ತಾ ಇಲ್ಲ.
ಒಂದು ಅನೈತಿಕ ಸಂಬಂಧ.
ಅದಕ್ಕೆ ಕಾರಣ ಏನು? ಅದಕ್ಕೋಸ್ಕರನೇ ಇಲ್ಲಿ ಕೋಮುವಾದ ಜಾಸ್ತಿ ಆಗಿದೆ ಕರಾವಳಿಯಲ್ಲಿ. ಒಂದು ಕಡೆಯಲ್ಲಿ ಇಂಡಸ್ಟ್ರಿ ಬೆಳೀತಾನೆ ಇರ್ತದೆ ಅದ್ರ ಪಾಡಿಗೆ, ಮತ್ತೊಂದು ಕಡೆಯಲ್ಲಿ ಇಲ್ಲಿ ಕೋಮುವಾದ ಇರ್ತದೆ. ಕೋಮುವಾದದ ಗಲಾಟೆಗಳ ಮಧ್ಯೆ ರೈತರ ಭೂಮಿ ಸ್ವಾಧೀನ ಆಗ್ತಾ ಇರ್ತದೆ, ಅಲ್ಲಿ ದೇವಸ್ಥಾನ ಉರುಳ್ತಾ ಇರ್ತದೆ, ಇಲ್ಲಿ ದೇವರ ಹೆಸರಲ್ಲಿ ರಾಜಕಾರಣ ಮಾಡ್ತಾ ಇರ್ತಾರೆ.